ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನೋಡಿರ್ಬೋದು ನೀವು ಇವತ್ತು ನಮ್ದು ಇಂಡಿಯನ್ stock market ಭಾಳ ಬಿದ್ದೈತಿ. 1%ಕ್ಕಿಂತ ಹೆಚ್ಚು ಮೂರು ಇಂಡೆಕ್ಸ್ ಬಿದ್ದಾವ್ ನೋಡ್ರಿ. ಅನಾನ ಮಾರ್ಕೆಟ್ ಬೀಳಾಕ್ ಮೇನ್ ರೀಸನ್ ಏನಂತ ಇವತ್ತಿನ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ನೋಡ್ಬೋದು ವೀಕ್ಷಕರೇ, ಇವತ್ತು ನಿಫ್ಟಿ 1.35% ಬಿದ್ದೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದು 1.39% ಬಿದ್ದೈತಿ ಮತ್ತು ಸೆನ್ಸೆಕ್ಸ್ ನೋಡ್ಬೋದು 1.30% ಬಿದ್ದೈತಿ. ಮೂರು ಇಂಡೆಕ್ಸ್ ನೋಡ್ಬೋದು ವೀಕ್ಷಕರೇ, 1%ಕ್ಕಿಂತ ಹೆಚ್ಚು ಬಿದ್ದಾವ. ಇವು ಮೂರ ಇಂಡೆಕ್ಸ್ ಬಿದ್ದಿಲ್ಲ, ಆಲ್ಮೋಸ್ಟ್ ಎಲ್ಲ ಇಂಡೆಕ್ಸನ್ನು ಇವತ್ತು ರೆಡ್ನಾಗನೇ ಇದ್ದು ವೀಕ್ಷಕರೇ. ಮತ್ತು ಏಷ್ಯನ್ ಮಾರ್ಕೆಟು ಇವತ್ತು ನೆಗೆಟಿವ್ನಾಗನೇ ಇತ್ತ ಮತ್ತು ಡೌ ಫ್ಯೂಚರು ನಮಗೆ ನೆಗೆಟಿವ್ ಸಿಗ್ನಲನ್ನು ಕೊಡತ್ತಿತ್ತ. ಅದ ಕಾರಣ ವೀಕ್ಷಕರೇ ಇವತ್ತು ಮಾರ್ಕೆಟ ಬಿದ್ದೈತಿ. ವೀಕ್ಷಕರೇ, ಮಾರ್ಕೆಟ್ ಬೀಳಾಕ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋಣ. ಮಾರ್ಕೆಟ್ ಬೀಳಾಕ ಮೇನ್ ರೀಸನ್ ಏನಂತಂದ್ರೆ ಇವತ್ತು US ನಾಗ ಫೆಡ್ the meeting ಇತ್ತು ವೀಕ್ಷಕರೇ. ಇವತ್ತು ಮತ್ತು ನಾಳೆ ಐತಿ. ನಾಳೆ ಹತ್ರದ ಔಟ್ಕಮ್ ಬರ್ತೈತಿ, ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗೈತಿ ಹೆಚ್ಚಾಗೈತಿ ಅನುಮಾನ ಐತಿ. 25 basis point interest rate ಕಡಿಮೆ ಮಾಡ್ತಾರಂತ, ಬಟ್ ನೋಡ್ಬೇಕು ಏನಾಗ್ತೈತೆ ಅಂತ ವೀಕ್ಷಕರೇ. ಮತ್ತು ಜಪಾನದನ್ನು ಮೀಟಿಂಗ್ ಐತಿ, ಜಪಾನ್ ಸೆಂಟ್ರಲ್ ಬ್ಯಾಂಕ್ದು 18 ಮತ್ತು 19 ತಾರೀಕು. ಜಪಾನ್ಯಾಗ ಇಂಟ್ರೆಸ್ಟ್ ರೇಟ್ ಹೆಚ್ಚಾಗಬಾರ್ದ ಅಂತ ಎಲ್ಲಾರ್ಗು ಐತಿ. ಯಾಕಂತಂದ್ರೆ ವೀಕ್ಷಕರೇ, ಜಪಾನ್ಯಾಗ ಮೊದಲು ಇಂಟ್ರೆಸ್ಟ್ ರೇಟ್ ಏನೂ ಇರ್ತಿರ್ಕಿಲ್ಲ ಐತೆ, ಜೀರೋ ಇರ್ತಿತ್ತ. ಅನಾನ ಜಪಾನ್ದಿಂದ ರೊಕ್ಕನ ತೊಗೊಂಡು ಬೇರೆ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆಯನ್ನ ಮಾಡ್ತೀರ. ಬಟ್ ಈಗ ಜಪಾನ್ಯಾಗನು ಇಂಟ್ರೆಸ್ಟ್ ರೇಟ್ ಬರೋದ್ರಿಂದ ಏನಾಗತ್ತೈತೆ ಅಂದ್ರೆ ಜಪಾನ್ದವ್ರೂ ಅಲ್ಲಿಂದ ಲೋನ್ ತೊಗೊಂಡು ಬೇರೆ ಸ್ಟಾಕ್ ಮಾರ್ಕೆಟ್ನಾಗ ಈಗ ರೊಕ್ಕ ಹಾಕ್ಬಾರ್ರ, ರಿಸ್ಕ್ ಯಾಕೆ ತೊಗೊಳಕ್ಕೆ ಹೋಗ್ತಾರೆ ಅವ್ರು. ಅನಾನ ವೀಕ್ಷಕರೇ, ಈಗ ಜಪಾನದು ಮೀಟಿಂಗ್ ಐತಿ, ಇದ್ರ ಮ್ಯಾಗು ನಿಮ್ದು ಕಣ್ಣಿರಲಿ. ಮತ್ತು US ನಾಳೆ ಔಟ್ಕಮ್ ಬರ್ತೈತಿ, ಅದ್ರ ಬಗ್ಗೆ ನಾ ವಿಡಿಯೋ ಮಾಡೇ ಮಾಡ್ತೀನಿ. ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರ್ಕಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ವೀಕ್ಷಕರೇ, ಈಗ Nifty top gainer, Nifty top loser ನೋಡೋಣ. ನೋಡ್ಬೋದು Nifty top gainer Cipla 0.14% ಏರೈತಿ ಮತ್ತು ITC 0.31% ಏರೈತಿ. ನೋಡ್ಬೋದು ವೀಕ್ಷಕರೇ, ನಿಫ್ಟಿ ಟಾಪ್ ಗೇನರ್ನಾಗ 5 ಸ್ಟಾಕೂ ಇಲ್ಲ, ಬರೀ 2 ಸ್ಟಾಕ್ ಇದಾವೆ. ಅವು ನೋಡಿರ್ಬೋದು 1% ಏನು ಅರ್ಧ ಪರ್ಸೆಂಟೇನು ಇರಿಲ್ಲ. ಪರ್ಟಿಕ್ಯುಲರ್ ನಿಫ್ಟಿ ಇಂಡೆಕ್ಸ್ನಾಗ ಇನ್ನು ಸ್ಟಾಕ್ಗಳಿಗೆ ಎಷ್ಟು ಪ್ರೆಷರ್ ಇತ್ತಂತ ನೀವು ಇದ್ರಲ್ಲೇ ತಿಳ್ಕೊಬೋದು. ಟಾಪ್ ಲೂಸರ್ ನೋಡ್ಬೋದು, ಶ್ರೀರಾಮ್ ಫೈನಾನ್ಸ್ 5.27% ಬಿದ್ದೈತಿ, ಗ್ರಾಸಿಮ್ 3.21% ಬಿದ್ದೈತಿ, ಹೀರೋ ಮೋಟರ್ ಕ್ರೋ 3.01% ಬಿದ್ದೈತಿ, ಭಾರತಿ ಏರ್ಟೆಲ್ 2.80% ಬಿದ್ದೈತಿ, JSW steel 2.76% ಬಿದ್ದೈತಿ. ವೀಕ್ಷಕರೇ, ಈಗ ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋನ ನೋಡೋಣ. ನೋಡ್ಬೋದು ವೀಕ್ಷಕರೇ, ಇವತ್ತ 955 ಸ್ಟಾಕ್ಗಳು ಏರಾತಿದ್ದು ಮತ್ತು 1862 ಸ್ಟಾಕ್ಗಳ ಬೀಳಾತಿದ್ದು. ಅಂತಂದ್ರೆ ಇವತ್ತು ಬೀಳೋ ಸ್ಟಾಕ್ಗಳ ಸಂಖ್ಯೆನ ಹೆಚ್ಚಿತ್ತ. ನಾನು ನಿಮ್ಮ ಪೋರ್ಟ್ಫೋಲಿಯೋನ ಇವತ್ತು ರೆಡ್ನಾಗನೇ ಇರ್ಬೋದು. ಈ ವೀಕ್ಷಕರೇ, ಏನು ಮಾಡೋಣ ಅಂತಂದ್ರೆ ನಾವು FI DIs ಡೇಟಾನ ನೋಡೋಣ. ನೋಡ್ಬೋದು ವೀಕ್ಷಕರೇ, FIs ಇವತ್ತು ಭಾಳ ಸೆಲ್ಲಿಂಗ್ ಮಾಡ್ಯಾರ, 6,400 ಕೋಟಿ ಸೆಲ್ಲಿಂಗ್ ಮಾಡ್ಯಾರ ಇವತ್ತು. FIs ಭಾಳ ಸೆಲ್ಲಿಂಗ್ ಮಾಡಿದ್ರಿಂದ ಮಾರ್ಕೆಟ್ ಮ್ಯಾಗ ನೀವು ನೋಡಬಹುದು ಪರಿಣಾಮ, ಮಾರ್ಕೆಟ್ ನೆಗೆಟಿವ್ನಾಗ ಕ್ಲೋಸ್ ಕೊಟ್ಟೈತಿ. ಬಟ್ DIs buying ಮಾಡ್ಯಾರ ಇವತ್ತು 2,700 ಕೋಟಿ. ಬಟ್ FIs ಹೆಚ್ಚು ಸೆಲ್ಲಿಂಗ್ ಮಾಡಿದ್ರಿಂದ ಮಾರ್ಕೆಟ್ ಇವತ್ತು ನೆಗೆಟಿವ್ನ ರಿಯಾಕ್ಟ್ ಮಾಡೈತಿ. ವೀಕ್ಷಕರೇ, ನಾಳೆ ನೋಡ್ಬೇಕಾ US Fed meeting ಅದು ಹೆಂಗೈತಂತ. ಮತ್ತು ನಮ್ಮ ದೇಶದ ಕಂಡೀಷನ್ ಈಗ ಸದ್ಯರೇ ಅಷ್ಟು ಸರಿ ನಡೆದಿಲ್ಲ, ನಿಮಗೆ ಗುರ್ತೈತಿ. ನಮ್ಮಲ್ಲಿನೂ ಇಂಟ್ರೆಸ್ಟ್ ರೇಟ್ ಹೈ ಇದಾವ. ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ್ಬೇಕಂದ್ರೆ ಇನ್ಫ್ಲೇಷನ್ ರೇಟನ್ನು ಹೆಚ್ಚಿದಾವೆ. ಇನ್ಫ್ಲೇಷನ್ ಕಡಿಮೆ ಆಗುತ್ತಕ್ಕ ಇಂಟ್ರೆಸ್ಟ್ ರೇಟು ಕಡಿಮೆ ಮಾಡೋಕೆ ಬರಂಗಿಲ್ಲ, ತಿಳಿದ್ರೆ ವೀಕ್ಷಕರೇ. ಮತ್ತು RBI ಹೊಸ ಗವರ್ನರು ಆಗ್ಯಾರ, ಅವರು ಎಲ್ಲ ಈಗ ಸ್ಟಡಿ ಮಾಡ್ತಾರೆ ವೀಕ್ಷಕರೇ. ಇದು US Fed meeting ಈ ವರ್ಷದ ಲಾಸ್ಟ್ ಮೀಟಿಂಗ್ ರೀ, ಇದು ನಿಮ್ದ ತಲೆಯಾಗಿರ್ಲಿ ವೀಕ್ಷಕರೇ. 4 ಗಂಟೆಗೆ ಒಂದು ವಿಡಿಯೋ ಹಾಕೇನಿನ ರಾಕೇಶ್ ಜುಂಜುನ್ವಾಲಾ ಅವ್ರ ಬಗ್ಗೆ. ಆ ವಿಡಿಯೋ ನೋಡಿರ್ಕ್ಲಾ ಇದ್ರೆ ಆ ವಿಡಿಯೋದು ಲಿಂಕ್ ಡಿಸ್ಕ್ರಿಪ್ಷನ್ ಐತಿ. ಈ ವಿಡಿಯೋ ಚಾನಲ್ ಲೈಕ್ ಮಾಡಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.